ನನ್ನ ಹೆಸರು ಸಮರ್ ಶಂಕರಗೌಡ ರೊಟ್ಟಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಕಸುಬುದಾರರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಈ ಚಿತ್ರದಲ್ಲಿ ಮಡಿಕೆ ಗಡಿಗೆಗಳು ಬಹಳ ಇವೆ. ಇವುಗಳನ್ನು ಖರೀದಿಸಲು ಬಹಳ ಜನ ಬರುತ್ತಾರೆ. ಮಡಿಕೆಗಳನ್ನು ಜೇಡಿ ಮಣ್ಣಿನಿಂದ ತಯಾರಿಸುತ್ತಾರೆ. ಇದನ್ನು ಬಡವರ ಫ್ರಿಡ್ಜ್ ಎಂದು ಕರೆಯುತ್ತಾರೆ. ಮೊದಲು ಮಡಿಕೆ ಗಡಿಗೆಗಳೇ ಬಹಳ ಬಹಳ ಇದ್ದವು. ಈಗ ಸ್ಟೀ ಪ್ಲಾಸ್ಟಿಕ್ ಸ್ಟೀಲ್ ಟಾಕಿಗಳು ಬಂದಿವೆ.
ನನ್ನ ಹೆಸರು ವಿನಾಯಕ ಶರಣಪ್ಪ ಹಡಪದ್. ನಾನು ಆರನೇ ತರಗತಿಯನ್ನು ಓದುತ್ತಿದ್ದೇನೆ. ನಾನು ಈಗ ಮಳೆ ಬರುತ್ತಿರುವ ದೃಶ್ಯದ ಬಗ್ಗೆ ಒಂದೆರಡು ಮಾತುಗಳನ್ನು ಮಾತನಾಡುತ್ತೇನೆ. ಮಳೆ ಎಂದರೆ ಸಂಭ್ರಮ. ಮಳೆ ಬರುವ ಮುನ್ನ ಸುತ್ತಮುತ್ತಲು ಜೋರಾಗಿ ಗಾಳಿ ಬೀಸಿ ಮೋಡ ಕವಿದ ವಾತಾವರಣ ಉಂಟಾಗಿ ಭೂಮಿಗೆ ಮಳೆ ಬೀಳುತ್ತದೆ. ಇಬ್ಬನಿಯ ತಿಳಿಗಾಳಿಯಲ್ಲಿ ನಮ್ಮ ಮನಸ್ಸು ಬಾಚಿದಂತೆ ಆಗುತ್ತದೆ. ಮಳೆ ಬರುವಾಗ ನೆನೆಯುವುದೆಂದರೆ ನೆನೆಯುವುದೆಂದರೆ ಪ್ರಕೃತಿಯ ಜೊತೆಗೆ ನಾವೆಲ್ಲರೂ ಒಂದಾಗುವುದು ಎಂದರ್ಥ.
ನನ್ನ ಹೆಸರು ಸಿದ್ದು ಶರಣಪ್ಪ ಒಡೆಯರ್. ನಾನು ಸಾಮೂಹಿಕ ಭೋಜನದ ಬಗ್ಗೆ ಒಂದೆರಡು ಮಾತುಗಳನ್ನು ಮಾತನಾಡುತ್ತೇನೆ ಮಾತನಾಡುತ್ತೇನೆ. ಇಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಊಟವನ್ನು ಮಾಡುತ್ತಾರೆ. ಅಜ್ಜ ಅಜ್ಜಿಯರು ಇಲ್ಲಿ ಊಟವನ್ನು ಮಾಡುತ್ತಾರೆ. ಇಲ್ಲಿ ಹೀಗೆ ಸುಬ್ರಹ್ಮಣ್ಯ ಧರ್ಮಸ್ಥಳದಲ್ಲಿ ಊಟವನ್ನು ಕೊಡುತ್ತಾರೆ ಮತ್ತು ನಮ್ಮ ಶಾಲೆಯಲ್ಲಿ ಮಧ್ಯಾಹ್ನ ಬಿಸಿ ಊಟವನ್ನು ಕೊಡುತ್ತಾರೆ. ನಾವೆಲ್ಲರೂ ಒಗ್ಗಟ್ಟಾಗಿ ಊಟವನ್ನು ಮಾಡುತ್ತೇವೆ.
ನನ್ನ ಹೆಸರು ಶ್ರೀನಿವಾಸ ರೆಡ್ಡಿ ರಾಮಲಿಂಗಪ್ಪ ಮಮಟಗೇರಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಆಸ್ಪತ್ರೆಯ ಚಿತ್ರದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಆಸ್ಪತ್ರೆ ಆಸ್ಪತ್ರೆ ಇಲ್ಲದಿದ್ದರೆ ನಮ್ಮ ಜೀವನವೇ ಹದಗೆಟ್ಟು ಹೋಗುತ್ತದೆ. ಆಸ್ಪತ್ರೆಯಲ್ಲಿ ಲೈಟ್ ಫ್ಯಾನ್ಗಳು ಇರುತ್ತವೆ. ಆ ಇಲ್ಲಿ ಲಸಿಕೆಗಳು, ಸಲೈನ್, ಬೆಡ್ಗಳು, ತೆಲ್ದಿಂಗಳು ಎಲ್ಲವೂ ಇರುತ್ತವೆ. ನನ್ನ ಹೆಸರು ಶಿವಾಜ ಕೆಂದೂರು. ನಾನು ರಸ್ತೆಯ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ನಮ್ಮ ನಾವು ನಮ್ಮ ಊರ ದಾರಿ ತುಂಬಾ ಸುಂದರವಾಗಿದೆ. ನಾವು ಜನರಿಗೆ ನಡೆದಾಡಲು ನಡೆದಾಡಲು ದೊಡ್ಡ ದಾರಿಯನ್ನು ಕಟ್ಟಿಸಿದ್ದೇವೆ. ದಾರಿಯಲ್ಲಿ ಬರುವಾಗ ಗಾಡಿಗಳನ್ನು ನಿಧಾನವಾಗಿ ಓಡಿಸಿ ಎಂದು ಸೂಚನಾ ಫಲಕಗಳನ್ನು ಹಾಕಿರುತ್ತೇವೆ. ರೋಡ್ ಬದಿಯಲ್ಲಿ ಗಿಡಗಳನ್ನು ನೆಟ್ಟಿರುತ್ತೇವೆ. ರೋಡ್ ರೋಡ್ ತಗ್ಗುಗಳಿದ್ದರೆ ಅದನ್ನು ಸರಿಸಿ ಸರಿಪಡಿಸುತ್ತೇವೆ. ಇಷ್ಟು ನನ್ನ ರೋಡಿನ ಬಗ್ಗೆ ಮಾಹಿತಿ.